Troll ಆಗುತ್ತೆ, ಇದು troll ಆಗುತ್ತೆ.
ನಿಖಿಲ್ ಎಲ್ಲಿದ್ಯಪ್ಪ?
ಓನಲ್ಲ ನೀನಲ್ಲ.
Belluli Kabab.
ನಾನು ನಂದಿನಿ, ಬೆಂಗಳೂರು ಬಂದೀನಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ವರ್ಷಗಳಿಂದ ಟ್ರೋಲ್ಗಳ ಹಾವಳಿ ಜೋರಾಗಿದೆ. ಇದ್ದಕ್ಕಿದ್ದಂತೆ ಕೆಲ ಪದಗಳು troll ಆಗಿ viral ಆಗ್ತಾ ಇವೆ. ಅಂತಹ ಪದಗಳನ್ನೆಲ್ಲ ಸೇರಿಸಿ UI ಚಿತ್ರದ ಹಾಡೊಂದನ್ನು ಬಿಡುಗಡೆ ಮಾಡಲಾಗಿದೆ. ಹಾಡು ಕೇಳಿದ ಅಭಿಮಾನಿಗಳು Upendra ಕ್ರಿಯೇಟಿವಿಟಿ ಸೂಪರ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಚೀಪ್ ಸಾಂಗ್ ಪ್ರೋಮೋ ಬಿಟ್ಟು ನಂದು ತುಂಬಾ ದೊಡ್ಡದು, ಅವನಿಗಿಂತ ನಂದು ಚಿಕ್ಕದು ಅಂತ ಹಾಕಿ ಉಪ್ಪಿ ಕೇಳುಗರ ತಲೆಗೆ ಹುಳವನ್ನ ಬಿಟ್ಟಿದ್ರು. ಫೆಬ್ರವರಿ 26ಕ್ಕೆ ಕಂಪ್ಲೀಟ್ ಸಾಂಗ್ ರಿಲೀಸ್ ಮಾಡೋದಾಗಿ ಹೇಳಿ ನಿರಾಸೆಯನ್ನು ಮೂಡಿಸಿದ್ರು. ಆದರೆ ಚೀಪ್ ಸಾಂಗ್ ಆಗಿ ಕಾಯ್ತಾ ಇದ್ದವರಿಗೆ troll song ಬಿಟ್ಟು ರಿಯಲ್ ಸ್ಟಾರ್ ಸ್ವೀಟ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಸದ್ಯ 5 ಭಾಷೆಗಳಲ್ಲಿ ಸಾಂಗ್ ರಿಲೀಸ್ ಆಗಿ viral ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡಿದ troll ಪದಗಳನ್ನೆಲ್ಲ ಬಳಸಿಕೊಂಡು ಹಾಡಿನ ಸಾಹಿತ್ಯವನ್ನ ಬರೆಯಲಾಗಿದೆ. ಅಜನೀಶ್ ಲೋಕನಾಥ್ ಸಂಗೀತದ ಟ್ಯೂನ್ಗೆ ನರೇಶ್ ಕುಮಾರ್ ಸಾಹಿತ್ಯವನ್ನ ಬರೆದಿದ್ದಾರೆ. ಕನ್ನಡದಲ್ಲಿ ಐಶ್ವರ್ಯ ರಂಗರಾಜನ್, ಹರ್ಷಿಕಾ ದೇವನಾಥ್ ಹಾಡಿಗೆ ದನಿಯಾಗಿದ್ದಾರೆ. ಇತ್ತೀಚೆಗೆ ಭಾರಿ troll ಆಗಿದ್ದ ತಗಡು, ಗುಮ್ಮಿಸ್ಕೋತಿಯ, ನಮ್ ಮನ್ಸು, ಏನಂತೀರ ಪದಗಳನ್ನು ಕೂಡ ಸೇರಿಸಲಾಗಿದೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರೋ ದಿಢೀರನೆ ಫೇಮಸ್ ಆಗ್ಬಿಡ್ತಾರೆ. ಯಾವುದೋ ರೀಲ್ಸ್ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದೆ. ಚಿತ್ರದಲ್ಲಿ Reeshma ನಾಣಯ್ಯ ನಾಯಕಿಯಾಗಿ ನಟಿಸಿದ್ದಾರೆ. ಸದ್ಯ ಬಿಡುಗಡೆ ಆಗಿರುವಂತಹ troll ಸಾಂಗ್ನಲ್ಲಿ ಆಕೆ ಕಾಣಿಸ್ಕೊಂಡಿದ್ದಾರೆ. ರೀಲ್ಸ್ ಟ್ರೆಂಡ್ ಹುಚ್ಚು ಹತ್ತಿಸ್ಕೊಂಡು ಹುಡುಗಿ ಏನಾದ್ರೂ ಮಾಡಿ ಫೇಮಸ್ ಆಗ್ಬೇಕು, ಸೆಲೆಬ್ರಿಟಿ ಆಗ್ಬಿಡ್ಬೇಕು ಅಂತ ಆಸೆ ಪಡುವ ನಾಯಕಿ ಅದು ಬೇಡ ತಪ್ಪು ಅಂತ ಹೇಳುವ ಸ್ನೇಹಿತೆಯ ಸುತ್ತ ಈ ಹಾಡು ಸುತ್ತದೆ. ಜೊತೆಗೆ ಇತ್ತೀಚೆಗೆ ಫೋನಿನಲ್ಲಿ ಮುಳುಗಿ ಹೋದ ಜನರಿಗೂ ಗುದ್ದು ಕೊಡುವಂತಹ ಕೆಲಸ ನಡೆದಿದೆ. ಆಯಾ ಭಾಷೆಯಲ್ಲಿ ರಾಜ್ಯದಲ್ಲಿ ಹೆಚ್ಚು troll ಆದ ಪದಗಳನ್ನು ಬಳಸಿಕೊಂಡು ಸಾಹಿತ್ಯವನ್ನ ಪೋಣಿಸಲಾಗಿದೆ. ಪರಭಾಷಿಗರು ಕೂಡ ಹಾಡಿನ ಸಾಹಿತ್ಯವನ್ನ ಕೇಳಿ ಖುಷಿಯಾಗಿದ್ದಾರೆ. Upendra ಕ್ರಿಯೇಟಿವಿಟಿ ಸೂಪರ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ Darshan ಬಳಸಿದ ತಗಡು, ಗುಮ್ಮಿಸ್ಕೋತಿಯ ಸೇರಿದಂತೆ ಸಾಕಷ್ಟು troll ಪದಗಳನ್ನ ಸಾಹಿತ್ಯದಲ್ಲಿ ಬಳಸಿಕೊಳ್ಳಲಾಗಿದೆ. ಯಾವುದೇ ವಿವಾದವಾಗದಂತೆ ಕೆಲ troll ಪದಗಳನ್ನ ಬದಲಾಯಿಸಿಕೊಂಡು ಬಳಸಲಾಗಿದೆ. ಜೋಡೆತ್ತು, ಎಲ್ಲಿದ್ಯಪ್ಪ, ಆರ್ ಚಂದ್ರು ಹೈ, ಬಡವರ ಮಕ್ಕಳು ಬೆಳಿಬೇಕು, ರಾಜ್ಯವೇ ಖುಷಿ ಪಡೆಯುವ ಸುದ್ದಿ, ನಾನು ನಂದಿನಿ, ನಾ ಡ್ರೈವರ, Karimani Malika, Belluli Kabab, ಮರಯಾಕೆ, ಹೆಂಗ್ ಪುಂಗ್ಲಿ, ಗೂಸ್ ಬಂಪ್ಸ್, ಡೋಲೋ 650 ಮಾತ್ರೆ, ಬಿಸಿರಾಗಿ ಹಿಟ್ಟು, ಹೀಗೆ ಭಾರಿ ಸದ್ದು ಮಾಡಿದ troll ಪದಗಳೆಲ್ಲ ಹಾಡಿನಲ್ಲಿದೆ.